ತುಂಬ ಕೆಟ್ಟದಾಗಿ ಜೋರಾಗಿ ಅತ್ತು ಕಿರ್ಚು ಎಲ್ಲ ಮಾಡಿಬಿಟ್ಟು, ಈ ಇಂಡಸ್ಟ್ರಿನೇ ಸರಿ ಇಲ್ಲ ಮಗ, ಈ ಜನನೇ ಸರಿ ಇಲ್ಲ, ಬರೀ ಅಂದ ಚಂದಕ್ಕೆ ಬೆಲೆ ಅಷ್ಟೇ ಇಲ್ಲಿ. ಮೇಡಮ್ ನೀವು ಸೆಲೆಕ್ಟ್ ಆಗಿದ್ದೀರಾ ಅಷ್ಟೇ, ಆ ರಾನು ಕಂಪ್ಲೀಟ್ ಮಾಡಲಿಲ್ಲ ಅವರು. ಓ ಅಂತ ಕಿರ್ಚಾಡ್ಬಿಟ್ಟೆ ಜೋರಾಗಿ. ಮೊಬೈಲ್ ಎಲ್ಲ ನುಚ್ಚು ನೂರಾಗೋಯ್ತು. ನಾನು ಕಿರ್ಚಿದ್ ನೋಡಿ ನಮ್ಮಮ್ಮ ಸಾರಿನ ಸೌಟ್ ತೆಗೆದು ಮ್ಯಾಕೆಸ್ಬಿಟ್ಟು, ಬೇವರ್ಸಿ ಮುಂಡೆ ಎಲ್ಲಿದ್ಯಾ ಬಾ ನಿನಗೆ ಮಾಡಿ ಟಿಂಗ್ ಅಂತ ಹಿಂಗೇನೋ ಲೈಟೆಲ್ಲ ತಿರುಗುತ್ತೆ. ಅದೆಲ್ಲ ನೋಡ್ಬಿಟ್ಟು ಏನು ಗುರು ಸ್ಟೇಜು ಹಿಂಗಿದೆ ಅಂತ ನಾನು ಆಮೇಲೆ ನೋಡಿದ್ರು ರಕ್ಷಿತಾ ಮೇಡಮು, ಜಗ್ಗೇಶ್ ಸರ್ ಅವರು ಅವಾಗ ಟಿವಿ ನೋಡ್ತಿದ್ದೆ, ಓ ಯೋಗರಾಜ್ ಭಟ್ ಸರ್ ಹಿಂಗೆಲ್ಲ ಮಾಡ್ತಾರಲ್ಲ ಅವರು ಅಂತ ನಾನು ಅವಾಗ ಫುಲ್ ಒಂಥರ ಖುಷಿಲಿ ನೋಡ್ತಾ ಇದ್ದೀನಿ ನಾನು. ಇವ್ರ ಮುಂದೆಲ್ಲ ಹೆಂಗುರು ಆಕ್ಟ್ ಮಾಡೋದು. ಆಮೇಲೆ ಮಾಸ್ಟರ್ ಆನಂದ್ ಸರ್ ಅಷ್ಟು ದೊಡ್ಡವರು ಅಂತ ನನಗೆ ದೇವರಾಣೆಗೂ ಗೊತ್ತಿರ್ಲಿಲ್ಲ. ನರ್ವಸ್ ಆಗ್ಬಿಟ್ಟೆ ನಾನು, ಲೈಟ್ಸ್ ಎಲ್ಲ ನೋಡಿ ಸ್ಟೇಜ್ ಎಲ್ಲ ನರ್ವಸ್ ಆಗ್ಬಿಟ್ಟೆ. ಅಂದ್ರೆ ಮೈಕಲ್ಲಿ ಅಳ್ತಾ ಇದ್ದೀನಿ, ಏನದು ಸೌಂಡು ಅಂತ ಪಿ ಸಿ ಆರ್ ಇಂದ ಬಂದ್ರು. ಭಯ ಆಗ್ತಾ ಇದೆ ಸರಿ, ಏನು ಡೈಲಾಗೇ ನೆನಪಾಗ್ತಾ ಇಲ್ಲ. ಬರ್ದಿಟ್ಕೊಂಬಿಡಿ ನಿಮ್ಮ ಲೈಫಲ್ಲಿ, ನೀವು ಸಕ್ಸಸ್ ಆಗೋವರೆಗೂ ನಿಮ್ಮ ಲೈಫಲ್ಲಿ ಆದಂತಹ ಪೆನ್ನ ಯಾರಿಗೂ ಹೇಳ್ಬೇಡಿ. ಅಲ್ಲಿ ಅವ್ರ ಘಾಟಿತನ ಕಾಣಿಸುತ್ತೆ ಸ್ವಲ್ಪ, ಅವ್ರ ಅಮ್ಮಂಗ್ ಬೈಯೋದು, ಆರೆತ್ತೋಳ್ ಮುಂದೆ ಒಂದೆತ್ತೋಳ್ ಮಾತಾಡಬಾರ್ದು ಅಂತಾರೆ. ಅಲ್ಲೊಂದು ಕೂಸು ಬೆಳೀತಾದೆ, ಇಲ್ಲಿ ಒಂದು ಕೂಸು ಕರಗ್ತಾದೆ ಅಂತಾರಲ್ಲ. ಎಲ್ಲ ಹೋಗ್ತಾ ಹೋಗ್ತಾ ನಾನು ಆ್ಯಕ್ಚುಲಿ ಕೆಲಸ ಮಾಡ್ತಾ ಇದ್ದಿದ್ದು ಗಾಂಧಿ ಬಜಾರಲ್ಲಿ. ಎಲ್ಲಿವರೆಗೂ ಕರ್ಕೊಂಡು ಹೋದ್ರು ಅಂದರೆ ಮಹಾಲಕ್ಷ್ಮಿ ಲೇಔಟ್ವರೆಗೂ ಕರ್ಕೊಂಡು ಹೋದ್ರು ಫಾರ್ ಅ ಪಾರ್ಟಿ ಟ್ರೀಟ್. ನಾನು ಆ ಮಕ್ಕಳ ಗಾಂಧಿ ಬಜಾರಲ್ಲಿ ಯಾವುದು ಒಳ್ಳೆ ಹೋಟ್ಲಿಲ್ವಾ, ಇಲ್ಲಿವರೆಗೂ ಕರ್ಕೊಂಬರ್ತಾರ ಯಾರಾದ್ರೂ, ಅದು ಒಂದು ಟ್ರೀಟ್ಗೆ ಅಂತನಾ. ಆಮೇಲೆ ಹತ್ರ ಹೋಗ್ತಾ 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 ಸ್ಟ್ಯಾಂಡೀಸ್ ಹಾಕಿದ್ರು, ಕಾಮಿಡಿ ಕಿಲಾಡಿ ಆಡಿಷನ್ಸ್ ನಡೀತಾ ಇದೆ ಅಂತ ಈ ಶಂಕರ್ ಮಠ ಅಲ್ಲೆಲ್ಲ ಒಂದಿಷ್ಟು ಸ್ಟ್ಯಾಂಡೀಸ್ಗಳನ್ನ ಹಾಕಿದ್ರು. ನಂಗೆ ಯಾಕೋ ಡೌಟ್ ಹೊಡೆಯೋಕೆ ಶುರು ಆಯ್ತು, ಇಲ್ಲ ಇವ್ರು ಇವ್ರೇನೋ ಬೇರೆ ಇದು ಮಾಡೋಕ್ಕೆ ಮಾಡ್ತಿದ್ದಾರೆ. ಏನಕ್ಕೆ ಅಂದರೆ ಅದಕ್ಕಿಂತ ಮುಂಚೆ ನಾನು ತುಂಬ ಕೆಟ್ಟದಾಗಿ ಜೋರಾಗಿ ಅತ್ತು ಕಿರ್ಚು ಎಲ್ಲ ಮಾಡಿಬಿಟ್ಟು, ಈ ಇಂಡಸ್ಟ್ರಿನೇ ಸರಿ ಇಲ್ಲ ಮಗ, ಈ ಜನನೇ ಸರಿ ಇಲ್ಲ, ಬರೀ ಅಂದ ಚಂದಕ್ಕೆ ಬೆಲೆ ಅಷ್ಟೇ ಇಲ್ಲಿ, ಥೂ ಕಾಲೇ ಇಡಬಾರ್ದು ಇನ್ಮೇಲೆ, ನಾನು ಆದಷ್ಟು ಬೇಗ ಆ್ಯಂಕರಿಂಗು ಬಿಟ್ಬಿಡ್ತೀನಿ, ನನಗಿದು ಬೇಕಾಗಿಲ್ಲ, ಹಾಗೆ ಹಿಂಗೆ ಅಂತ ಹಂಗೆ ಫಿಕ್ಸ್ ಆಗ್ಬಿಟ್ಟಿದ್ದೆ. ಆಮೇಲೆ ಅವ್ರು ಏನು ಮಾಡಿದ್ರು, ಕಾಮಿಡಿ ಕಿಲಾಡಿದೆಲ್ಲ ಆಡಿಷನ್ ಇದ್ರು, ಅಲ್ಲಿ ಆಲ್ರೆಡಿ ಒಬ್ಬ ಹೋಗಿ ನನ್ನ ಫಾರ್ಮ್ ಎಲ್ಲ ಫಿಲಪ್ ಮಾಡಿಬಿಟ್ಟು ನನ್ನ ಫೋಟೋನೆಲ್ಲ ಅಂಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಇದು ಮಾ ನಾನು ಆಮೇಲೆ ಹೋಗಿ ಲೈನಲ್ಲಿ ನಿಂತ್ಕೊಂಡೆ. ಅವನು ಇಲ್ಲ ಇಲ್ಲ ನಾನು ಆಲ್ರೆಡಿ ಫಿಲಪ್ ಮಾಡಿದ್ದೀನಿ, ನಾನು ತೊಗೊಂಡಿದ್ದೀನಿ ಬಾ ಅಂತ ಅಂದ. ಆಮೇಲೆ ಚೆಸ್ಟ್ ನಂಬರ್ ಮಾತ್ರ ನೀನೇ ತೊಗೋಬೇಕು, ನೀನೇ ಇದು ಮಾಡಬೇಕು ಅಂತ ಹೇಳೋ. ಸರಿ ಆಯಿತು ಓಕೆ, ಹೋದ್ವಿ ತೊಗೊಂಬಂದ್ವಿ ಅಂತ ನಾನು ಹೇಳ್ತಾ ಇದ್ದೀನಿ, ನನ್ಗೆ ಬೇಡ, ನನಗೆ ಇಷ್ಟ ಇಲ್ಲ, ನನಗೆ ಪದೇ ಪದೇ ಅದೇ ನೆಗೆಟಿವಿಟಿ ನೆಗೆಟಿವ್ ಕಮೆಂಟ್ಸ್ ಕೇಳೋಕೆ ನಂಗೆ ಇಷ್ಟ ಇಲ್ಲ, ದಯವಿಟ್ಟು ಕೇಳಿ. This is one last time, ನಮಗೋಸ್ಕರ ಇದೇ ನಮಗೆ ಟ್ರೀಟು, ನೀನು ಈ ಸತಿ ಆಡಿಷನ್ ಅಟೆಂಡ್ ಮಾಡಿದ್ರೆ ಇದೇ ನಮಗೆ ಟ್ರೀಟು ಅಂತ ಅಂದ್ಬಿಟ್ಟು ಅವರೇ ಫ್ರೆಂಡ್ಸೇ ಕರ್ಕೊಂಡು ಹೋದರು, ಅವರೇ ಆಡಿಷನ್ ಅಟೆಂಡ್ ಮಾಡಿಸಿದ್ರು. ಹೋದ್ವಿ, ಆಡಿಷನಲ್ಲೆಲ್ಲ ಕೇಳಿದ್ರು ಅವ್ರು ನಿನ್ಗೆ ಏನು ಬರುತ್ತೆ. ನಾನು ಹೇಳಿದೆ ನೋಡಿ ಸರ್, ನಂಗೊಂದು ಎಂಟು ಥರ ಕನ್ನಡ ಮಾತಾಡೋಕೆ ಬರುತ್ತೆ, ಬಿಟ್ಟರೆ Rajkumar sir, N S Rao, Kalpana madam, ಅವ್ರ ಹೆಸ್ರೇನಪ್ಪ, ಕೋವೈ ಸರಳ ಮೇಡಮು, ಆಮೇಲೆ ಶಂಕರ್ ನಾಗ್ ಸರ್, ಸಾಯಿ ಕುಮಾರ್ ಸರ್, ಈ ಥರ ಇಷ್ಟು ಜನರದೊಂದು ಮಿಮಿಕ್ರಿ ಮಾಡೋಕ್ಕೆ ಬರುತ್ತೆ. ಧೀರೇಂದ್ರ ಗೋಪಾಲ್ ಸರ್, ಇಷ್ಟು ಜನರದ್ದು ಮಿಮಿಕ್ರಿ ಮಾಡೋಕ್ಕೆ ಬರುತ್ತೆ ಸರ್. ಮಿಮಿಕ್ರಿ ಮಾಡ್ತೀಯಾ? ಹ್ಞೂ ಸರ್. ಎಲ್ಲ ಮಾಡು ನೋಡೋಣ ಅಂತಂದರು. ಎಲ್ಲಿ ಸರಿ ಆಯಿತು ಅಂತ ಎಲ್ಲ ಮಿಮಿಕ್ರಿ ಎಲ್ಲ ಮಾಡಿದೆ. ನಾವೊಂದಷ್ಟು ಸಿಚುವೇಶನ್ಸ್ಗಳನ್ನ ಕೊಡ್ತೀವಿ, ನೀವು ಅದಕ್ಕೆ ತಕ್ಕಂಗೆ ಆ್ಯಕ್ಟ್ ಮಾಡಬೇಕು ಅಂತ. ನಾನು ಒಂದು ಮಾತು ಏನು ಅಂದ್ಬಿಟ್ಟೆ, ಸರ್ ಹೆಂಗಿದ್ರು ನಾನು ಸೆಲೆಕ್ಟ್ ಆಗಲ್ಲ, ಯಾಕೆ ಹಿಂಗೆ ಒಳ್ಳೆಕೋತೀರಾ ಸರ್ ಅಂದ್ಬಿಟ್ಟೆ ನಾನು ಅವ್ರಿಗೆ. ಹೆಂಗೆ ನಿನಗೆ ನೀನು ಹೆಂಗೆ ಅನ್ಕೊಂಡ್ಬಿಟ್ಟೆ ನೀನು ಸೆಲೆಕ್ಟ್ ಆಗಲ್ಲ ಅಂತ, ಏನು ನಿನ್ ಕಾನ್ಫಿಡೆನ್ಸು ಅಂದ್ರು. ಗೊತ್ತು ಬಿಡಿ ಸರ್, ಲಾಸ್ಟಲ್ಲಿ ಅದೇ ಹೇಳ್ತಾರೆ, ಕಪ್ಪಗಿದ್ಯಾ ಕುಳ್ಳಗಿದ್ಯಾ ಚೆನ್ನಾಗಿಲ್ಲ ನೋಡೋಕೆ ಎಲ್ಲ ಅದೇ ಹೇಳ್ತಾರೆ ಬಿಡಿ ಸರ್ ಗೊತ್ತು ನಮಗೆ ಅಂತ. ನಾನು ನನ್ನ ಮನ್ಸಲ್ಲಿ ನಾನು ಆ ಲೆವೆಲ್ ಕಾನ್ಫಿಡೆಂಟ್ ಆಗ್ಬಿಟ್ಟಿದ್ದೆ, ನಾನು ಸೆಲೆಕ್ಟ್ ಆಗಲ್ಲ ಅಂತ. ಸರಿ ಆಯ್ತು ಅಂತ ಅವರು ಈ ಈ ಕಾಗೆ ಹೆಂಗ್ ಸ್ನಾನ ಮಾಡುತ್ತೆ ತೋರ್ಸು, ನವಿಲ್ ಹೆಂಗ್ ಡ್ಯಾನ್ಸ್ ಮಾಡುತ್ತೆ ತೋರ್ಸು, ಆನೆ ಹೆಂಗ್ ನಡೆಯುತ್ತೆ ತೋರ್ಸು, ಆನೆ ಹೆಂಗ್ ನಡೆಯುತ್ತೆ ಅಂದ್ರೆ ಅದ್ ನಡೆಯೋ ಥರ ನಡೆಯುತ್ತೆ ಸರ್, ಆನೆ ಥರ ನಡಿ ನನ್ನ ನನ್ನ ನಡಿಯಕ್ ಬರಲ್ಲ ನನಗೆ ಅಂತ ನಾನು ಅವ್ರಿಗೆ ಅವ್ರಿಗೆ ಅದಿಷ್ಟ ಆಯ್ತು, ನಾನು ಹಂಗೆ ಬಿಹೇವ್ ಮಾಡಿದ್ದೆ ಅವ್ರಿಗೆ ಇಷ್ಟ ಆಯ್ತು. ಇವಳು ಕಾನ್ಫಿಡೆಂಟ್ ಆಗಿದ್ದಾಳೆ, ಅವಳು ಗೊತ್ತಿದ್ರೆ ಗೊತ್ತು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾಳೆ, she is open hearted ಅಂತ ಗೊತ್ತಾಯ್ತು ಅವ್ರಿಗೆ. ಸರಿ ಆಯ್ತು, ಅದೆಲ್ಲ ಆಡಿಷನ್ ಎಲ್ಲ ಮುಗೀತು. ನಾನು ವಾಪಸ್ ರೂಮಿಂದ ಆಚೆ ಕಡೆ ಬಂದೆ, ಬೂತಿಂದ ಆಚೆ ಕಡೆ ಬಂದೆ. ಬಂದಿದ ತಕ್ಷಣ ಸತೀಶ್ ಸರ್ ಅಂತ ಒಬ್ರು ಓಡೋದೇ, ಬೈಲಿ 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 ನಯನ ಬೈಲಿ ಬೈಲಿ ಅಂತ ಕರೆದ್ರು. ಸರಿ ಅಂದ್ಬಿಟ್ಟು ಓಡೋದೆ. ಓಡೋದೆ. ಅಲ್ಲಿ ಗಣಪ ಸರ್ ಅಂತ ಇನ್ನೊಂದು ಬೂತಲ್ಲಿದ್ದಾರೆ, ಹೋಗು ಫಸ್ಟ್ ಆ ರೂಮ್ಗೆ ಅಂತ ಅಂದ್ರು. ಆಮೇಲೆ ನನ್ನ ಏನು ಬರ್ದಿರ್ತೀವಲ್ಲ, ಮೆನ್ಷನ್ ಮಾಡಿರ್ತೀವಲ್ಲ, ಆ ಬುಕ್ಕೆಲ್ಲ ತೊಗೊಂಬಂದು ಮತ್ತೆ ಆ ರೂಮಿಗೆ ಕರ್ಕೊಂಡು ಹೋದೆ. ನಾನು, ಗುರು ಈ ಥರನೂ ಇರುತ್ತಾ ಆಡಿಷನು, ಏನು ಒಂದೂವರೆ ಗಂಟೆ ಆಡಿಷನ್ ಮಾಡ್ತಾರ, ನನಗೇನು ಗಂಡು ಹುಡುಕ್ತಾವ್ರೋ ಇಲ್ಲ ಆಪರ್ಚುನಿಟಿ ಕೊಡ್ತಾವ್ರೋ ಅಂತ ನಾನು. ಆಮೇಲೆ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಂದ್ಬಿಟ್ಟೆ, ಎಂಥ ನರ್ಕಕ್ಕೆ ತಂದು ಹಾಕಿದ್ದೀರಾ ನನ್ನ ಅಂತಂದ್ರೆ ದೇವ್ರಣೆಗಳು ಹೇಳ್ತಾ ಇದ್ದೀನಿ, ಅವಯ್ಯ ಏನೇನೋ ಕೇಳ್ತಾನೆ ಕಣೋ, ನಿನಗೆ ನವಿಲ್ ಥರ ಡ್ಯಾನ್ಸ್ ಮಾಡಕ್ ಬರುತ್ತಾ, ಆನೆ ಥರ ನಡಿಯಕ್ ಬರ್ತೀಯ, ಹೆಂಗುರು ಮಾಡ್ತಾರ ಅವೆಲ್ಲ, ಹಿಂಗೆ ಹೆಂಗೋ ಬಂದಂಗೆ ಮಾಡೆ, ಮಾಡಕ್ ಬರೋದಂದ್ರೆ ಮಾಡಕ್ ಬರಲ್ಲ ಅಂತ ಹೇಳಿ ಸಾಯಿ ಅಂತ ಅವರು. ಸರಿ ಆಯ್ತು ಅಂದ್ಬಿಟ್ಟು ಹೋದೆ ಇನ್ನೊಂದು ರೂಮ್ಗೆ. ಅಲ್ಲಿ ನೋಡಿದ್ರೆ ಅವ್ರು ಫುಲ್ ಕೂದಲ ಗುಂಗುರು ಗುಂಗುರು ಕೂದಲು ಬಿಟ್ಬಿಟ್ಟು, he was from Ninasam, ನಮ್ಮ ಗಣಪ ಸರ್. ಇವತ್ತಿಗೂ ನಾನು ಅವ್ರನ್ನ, ಅವ್ರ ಆ್ಯಕ್ಟಿಂಗ್, ಅವ್ರ ಎಬಿಲಿಟಿ ನಿಜವಾಗ್ಲೂ ನಾನು ತುಂಬ ಮೆಚ್ತೀನಿ ಅವ್ರನ್ನ, ತುಂಬ ಮೆಚ್ಕೋತೀನಿ ನಾನು ಅವ್ರನ್ನ. ಅವ್ರು ಹೋದರು, ಇಷ್ಟಿಷ್ಟು ದಪ್ಪ ಕಣ್ಣು, ಕ್ಯಾಟ್ ಐಸ್, ಒಂಥರ ಬಲಾಢ್ಯ ದೇಹ, ದೊಡ್ಡ ದೇಹ ಥರ, ಒಂಥರ ಹೆಂಗೆ ಹೇಳಿ ಹೆಂಗೆ ಹೇಳಿ ದುರ್ಯೋಧನನ್ ಥರ ಕಾಣಿಸ್ತಾ ಇದ್ರು ನನ್ನ ಕಣ್ಣಿಗೋರು. ನಾನು ನಾನು ಅವ್ರನ್ನ ಹಿಂಗೆ ನೋಡ್ತಾ ಇದ್ದೆ, ಏನು ಗುರು ಹಿಂಗಿದ್ದಾರೆ ಯಪ್ಪ ಅಂತ. ಅವರು ಹ್ಞೂ ಏನೇನು ಮಾಡೋಕ್ಕೆ ಬರುತ್ತೆ ಅಪ್ಪಿ ಅಂದರು. ನಾನು ಸರ್ ಮಿಮಿಕ್ರಿ ಮಾಡೋಕ್ಕೆ ಬರುತ್ತೆ, ಒಂದು ಎಂಟು ಥರ ಕನ್ನಡ ಮಾತಾಡೋಕೆ ಬರುತ್ತೆ ಅಷ್ಟೇನಾ ಅಂದರು. ಅಷ್ಟೇ, ಅಷ್ಟಕ್ಕೆ ಮೀಟರ್ ಆಫ್ ಆಗೋಯ್ತು ನನಗೆ, ಅಷ್ಟೇನಾ ಇದಕ್ಕೆ ಯಪ್ಪ ಕಣ್ಗುಡ್ಡ ಆಚೆ ಬರ್ತಾವಲ್ಲ ಗುರು, ಹಿಂಗ್ ಬಿಡ್ತಾವ್ರೆ ಕಣ್ಣ ಅಂತ ನಾನು. ಆಮೇಲೆ ಸತೀಶ್ ಸರ್ ಜೋರಾಗಿ ಮಾತಾಡು, ಕಾನ್ಫಿಡೆಂಟ್ ಆಗಿ ಮಾತಾಡು ನಯನ, ಅವಾಗಲೇ ಮಾತಾಡ್ದಿಯಲ್ಲ ಆ ಥರ. ಸರಿ ಆಯ್ತು, ನಾನು ಡೈಲಾಗ್ ಹೇಳ್ಕೊಡ್ತೀನಿ, ಹಾಗೆ ಮಾಡ್ಬೇಕು. ಸರಿ ಆಯ್ತು ಓಕೆ ಅಂತ ಅಂದೆ. ಆಮೇಲೆ ಅವ್ರು ಬಂದು ನಿಂತ್ಕೊಂಡ್ರು. ನಿಂತ್ಕೊಂಡ್ಬಿಟ್ಟು ಒಂದಷ್ಟು ಏನೋ ತೋರಿಸ್ತಾ ಇದ್ರು, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಆ ಇಷ್ಟು ಜೋರಾಗಿ ಡೈಲಾಗ್ ಹೇಳ್ಬೇಕು ತಗೋ ಅಂತ ಒಂದು ಸ್ಕ್ರಿಪ್ಟ್ ಕೊಟ್ರು. ಎಷ್ಟು ಒಂದು ಎಂಟು ಒಂಬತ್ತು ಲೈನ್ ಏನೋ ಬರ್ದಿತ್ತು. ನಾನು ಹಿಂಗೆಲ್ಲ ಓದಕ್ ಬಂದ್ಬಿಟ್ಟಿದ್ರೆ ನಾನು ಮುದ್ಕ ಕಾಲೇಜಲ್ಲೇ ಓದುವೆ, ಇಲ್ಲಿ ಯಾಕೆ ಬರ್ಬೇಕಿತ್ತು ಅಂತ ನಾನು. ಸರಿ ಆಯ್ತು ಅಂದ್ಬಿಟ್ಟು, ಸರ್ ಇಷ್ಟೆಲ್ಲ ನಂಗೆ ಓದಕ್ ಬರ್ಲಿ, ಎಷ್ಟಾಗತ್ತೆ ಅಷ್ಟು ಹೇಳಿ ನಾನು ಅವರ ಪರವಾಗಿಲ್ಲ.
ಏನ್ ಟಾರ್ಚರ್ ಮಾಡ್ತಾನಯ್ಯ. ಆಮೇಲೆ ವಾಪಸ್ ಬಂದ್ಮೇಲೆ ನನಗೆ ಅನ್ಸ್ಬಾರ್ದು, ನನಗೆ ಗಿಲ್ಟ್ ಫೀಲ್ ಆಗ್ಬಾರ್ದು. ಅವನೇನೋ ಕೇಳ್ದ, ನಾನು ಅದು ಗೊತ್ತಿದ್ರೆ ಗೊತ್ತಿದೆ ಅನ್ಬೇಕಿತ್ತು, ನಾನು ಮಾಡಿ ತೋರಿಸ್ಬೇಕಿತ್ತು, ಅಟ್ಲೀಸ್ಟ್ ಒಂದು ಟ್ರೈ ಆದ್ರೂ ಕೊಡ್ಬೇಕಿತ್ತು, ನನಗೆ ಗಿಲ್ಟ್ ಫೀಲ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಫೈನ್ ಮಾಡೋಣ ಅನ್ನೋ ಥರ ಅದನ್ನು ಮಾಡ್ಬಿಟ್ಟು ಬಂದೆ. ಎಲ್ಲ ಮಾಡ್ಬಿಟ್ಟು ಬಂದು ಎಲ್ಲ ಆಡಿಷನ್ ಥರ ಕೊಟ್ಬಿಟ್ಟು ಬಂದು ನಾನು ಗಾಡೀಲಿ ಹೋಗ್ತಾ ಯೋಚನೆ ಮಾಡಿದೆ, ಗುರು ಹಿಂಗೆಲ್ಲ ಆಡಿಷನ್ ಮಾಡ್ತಾರ, ಏ ನನ್ನ ಮಗ ಕಬ್ಬಿನ ಜೊಲ್ಲೆ ಥರ ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಹಾಕಿದ್ದು, ಲಾಸ್ಟಲ್ಲಿ ಅದೊಂದು ಒಣಗೋಗಿರೋ ಸಿಪ್ಪೆ ಬರಲ್ಲ ಆ ಥರ ಬಂದೆ ನಾನು. ಬೂತಿಂದ ಆಚೆ ಕಡೆ ಬರ್ಬೇಕಾದ್ರೆ ಮಚ ಫಸ್ಟ್ ಊಟ ಕೊಡಿಸ್ರು, ಹಸ್ವ ಹಸ್ವಾಗ್ಬಿಟ್ಟಿದೆ ನನಗೆ ಅಂತ. ಆಮೇಲೆ ಎಲ್ಲ ಮುಗೀತು, ಆಡಿಷನ್ಸ್ ಎಲ್ಲ ಮುಗೀತು. Then ನಮ್ಮಮ್ಮನ ಫೋನ್ಗೆ ಒಂದು ಕಾಲ್ ಬರುತ್ತೆ, ನಮ್ಮಮ್ಮ ನಂಬರೇ ಕೊಟ್ಬಿಟ್ಟು ಬಂದಿದ್ದೆ ನಾನು. ನಮ್ಮಪ್ಪಂಗೆ ಇದೆಲ್ಲ ಆಗಿರೋ ವಿಷಯ ಗೊತ್ತಿಲ್ಲ. ಅವ್ರು ಹೆಂಗೆ ಇಂಡಸ್ಟ್ರಿ ಬೇಡ ಅಂದರೆ ಬೇಡ, ಇದು ಯಾವುದೋ ಲೋಕಲ್ ಚಾನಲಲ್ಲಿ ಮದುವೆ ಆಗೋವರೆಗೂ ಮಾಡ್ತಾಳೆ ಮಾಡ್ಕೊಂಡು ಹೋಗ್ಲಿ ಅನ್ನೋ ಥರ ನಮ್ಮಪ್ಪ, ಏನೋ ಸಂಪಾದನೆ ಮಾಡ್ತಾ ಇದ್ದಾಳೆ ಮಾಡ್ಲಿ ಅನ್ನೋ ಥರ ನಮ್ಮಪ್ಪ. ನಮ್ಮಪ್ಪಂಗೆಲ್ಲ ಐಡಿಯಾನೂ ಇರಲಿಲ್ಲ, ಅವಳು ಈ ಥರದ್ದು ಏನೋ ಒಂದು ಟ್ರೈ ಮಾಡ್ತಾ ಇದ್ದಾಳೆ ಅಂತ. ಗೊತ್ತಾಗೋಗ್ಬಿಟ್ರೆ ಮಾತ್ರ ಹಾಕೊಂಡು ಸರಿಯಾಗಿ ಗುಂಬಿಟ್ಟಿರೋರು ನನ್ನನ್ನು. ಲಕ್ಕಿಲಿ ಅವ್ರಿಗೆ ಗೊತ್ತಾಗಿರಲಿಲ್ಲ. ಸರಿ ಅಂದ್ಬಿಟ್ಟು ಝಿ ಅವರು ಫೋನ್ ಮಾಡ್ತಾರೆ, ಸತೀಶ್ ಸರ್. ಮೇ ಬಿ ಬಹುಶಃ ಈ ವಿಡಿಯೋ ಅವ್ರನ್ನ ನೋಡಿದ್ರೆ ಅವ್ರು ಅದನ್ನೆಲ್ಲ ನೆನೆಸ್ಕೊಂಡು ಇವತ್ತಿಗೂ ನಗ್ತಾರೆ. ಅವ್ರು ಹೇಳ್ತಾರೆ, ನಾನು ಫೋನ್ ಮಾಡಿದಾಗ ತುಂಬ ಎಕ್ಸೈಟೆಡ್ ಆಗಿ ಈ ಶೋ ಈ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ಸಾರ್ಥಕ ಅಂತ ಅನ್ಸಿದ್ದು ನನಗೆ ನಯನನ್ ಕಾಲನ್ನ ಅಟೆಂಡ್ ಮಾಡಿದ್ಮೇಲೆ. ಬಟ್ ತುಂಬ ಸಟಲ್ ಅನ್ಸಿದ್ದು ಹಿತೇಶ್ ಅವ್ರ ಕಾಲ್ ಅಟೆಂಡ್ ಮಾಡಿ. ನಾವಿಬ್ರು ಆಪೋಸಿಟ್. ನನಗೆ ಕಾಲ್ ಮಾಡ್ತಾರೆ ಸತೀಶ್ ಸರ್. ಕಾಲ್ ಮಾಡಿದ್ಮೇಲೆ ನಾನು ಫುಲ್ಲು ಈ ಗೇಮ್ ಆಡ್ಕೊಂಡು ಕೂತಿದ್ದೆ ಫೋನಲ್ಲಿ. ಆವಾಗ ಕಾಲ್ ಮಾಡಿಬಿಟ್ಟು ಮಾತಾಡಿದ್ರು, ಹಲೋ ಅಂದರು. ಹಲೋ ನಯನ ಅವರ ಮಾತಾಡ್ತಾ ಇರೋದು? ನನಗೆ ಫುಲ್ ಗಾಬರಿ, ನಯನ ಅವರ ಇಷ್ಟೊಂದು ಮರ್ಯಾದೆ ಕೊಟ್ಟಂಗೆ ಯಾರು ಮಾತಾಡ್ಸಲ್ವಲ್ಲ ಅಂತ ನಾನು ಹಾಂ ಹೇಳಿ ಅಂತ ಅಂದೆ. ಅದಕ್ಕೆ ನಾವು ಝೀ ಕನ್ನಡದಿಂದ ಫೋನ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಇನ್ನೊಂದು ಸ್ವಲ್ಪ ಹಾಂ ಹಾಂ ಸರ್ ಹೇಳಿ ಅಂತ ಇನ್ನೂ ಸ್ವಲ್ಪ ನಯನ ಜೋಕಾಗಿ ಸ್ಟಾರ್ಟ್ ಮಾಡೋದು. ಆಮೇಲೆ ಅವರು ಫೋನ್ ಮಾಡಿಬಿಟ್ಟು ಹಿಂಗೆ ನೀವು ಕಾಮಿಡಿ ಕಿಲಾಡಿ ಆಡಿಷನ್ ಕೊಟ್ಟಿದ್ದೆ? ಹಾಂ ಸರ್ ಕೊಟ್ಟಿದ್ದೆ. ಒಂಥರ ಅಫಿಷಿಯಲ್ ಇಂಗ್ಲೀಷ್ ಅಲ್ಲ, ಅದು ಅಫಿಷಿಯಲ್ ಕನ್ನಡನೂ ಅಲ್ಲ, ಹಂಗೆ ಮಾತಾಡ. ಹಾಂ ಸರ್ ಕೊಟ್ಟಿದ್ದೆ ಹೇಳಿ. ಶಂಕರ್ ಮಠ ಹತ್ರ ಕೊಟ್ಟಿದ್ರಾ ಮೇಡಮ್? ಹಾಂ ಹೌದು ಮೇಡಮ್, ನಿಮ್ಮ ಅಡ್ರೆಸ್ ಪ್ರೂಫ್ ಬೇಕಾಗತ್ತೆ. ನಾನು ಅಡ್ರೆಸ್ ಪ್ರೂಫಾ ಯಾಕೆ ಸರ್? ಮೇಡಮ್ ನೀವು ಸೆಲೆಕ್ಟ್ ಆಗಿದ್ದೀರಾ ಅಷ್ಟೇ, ಆ ರಾನು ಕಂಪ್ಲೀಟ್ ಮಾಡಲಿಲ್ಲ ಅವರು. ಆಗಿದ್ದೀರಾ ಅಂದಿದ್ದೆ ತಡ, ಓ ಅಂತ ಕಿರ್ಚಾಡ್ಬಿಟ್ಟೆ ಜೋರಾಗಿ. ಮೊಬೈಲ್ ಎಲ್ಲ ನುಚ್ಚು ನೂರಾಗೋಯ್ತು. ಮೊಬೈಲ್ ಇದು ಫ್ಯಾನ್ ತಿರುಗ್ತಾ ಇತ್ತು, ಅದಕ್ಕೆ ಇದು ಮಾಡ್ಬಿಟ್ಟು ನಾನು ಕಿರ್ಚಿದ್ ನೋಡಿ ನಮ್ಮಮ್ಮ ಸಾರಿನ ಸೌಟ್ ತೆಗೆದು ಮ್ಯಾಕೆಸ್ಬಿಟ್ಟು ಬೇವರ್ಸಿ ಮುಂಡೆ ಎಲ್ಲಿದ್ಯಾ ಬಾ ನಿನಗೆ ಮಾಡ್ತೀನಿ ಇವತ್ತು ತಿಥಿನ ಅಂತ ಹಂಗೆ ಅವರು. ನಾನು ಅಂದ್ರೆ ನನ್ಗೆ ಗೊತ್ತಾಗ್ಲಿಲ್ಲ ಏನ್, ನನ್ ಏನು ಅಬ್ಸರ್ವ್ ಮಾಡ್ಲಿಲ್ಲ ನನ್ನ ಅಟ್ಮಾಸ್ಫಿಯರ್ ಅಲ್ಲಿ ಏನಿದೆ ಅಂತ. ನನ್ನ ಮೇಲೆ ಏನಾಯ್ತಮ್ಮ, ಸಾರೆಲ್ಲ ಚೆಲ್ಲೋಗೋದು ಕುದೀತಾ ಇತ್ತು ಸಾರು ಸ್ಟವ್ ಮೇಲೆ ಅಂದ್ರು. ಹೌದಾ ಸಾರಿ ಅಮ್ಮ, ನಾನು ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ ನಮ್ಮ ಕಾಮಿಡಿ ಕಿಲಾಡಿಗೆ ಅಂತ ಫುಲ್ಲು ಜೋಶಲ್ಲಿ ನಮ್ಮಪ್ಪ. ನಮ್ಮಮ್ಮ ಅಯ್ಯೋ ದೇವ್ರೆ, ಈ ಮದ್ವೆಗೆ ಗಂಡು ಸೆಟ್ ಆಗೋಯ್ತು ಅಂತ ನಲ್ವತ್ತು ನಲ್ವತ್ತು ವರ್ಷದ್ದು ಒಂದು ಹುಡುಗಿ ಮುದ್ಕಿ ಕಿರ್ಚ್ಕೊತಾಳಲ್ಲ ಹಂಗ್ ಕಿರ್ಚ್ಕೊಬಿಟ್ಟೆ ನೀನು ಅಂತ ಅವರು. ಆಮೇಲೆ ಹೋದೆ, ನಮ್ಮಮ್ಮ ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ರು. ಮೇಲ್ಗಡೆ ಓಡೋಗ್ಬಿಟ್ಟು ನಮ್ಮ ಚಿಕ್ಕಪ್ಪನ ಇನ್ನೊಂದು ಸೆಟ್ ಇತ್ತು, ಓಡೋಗಿ ಸಿಮ್ ತೆಗೆದ್ಬಿಟ್ಟು ಅದ್ರೊಳಗೆ ಹಾಕ್ತೆ. ಅಯ್ಯೋ ನಂಬರ್ ಬೇರೆ ನೋಡ್ಕೊಂಡಿರ್ಲಿಲ್ವಲ್ಲಪ್ಪ, ಹೆಂಗಪ್ಪ ಮಾಡೋದು ಅಂತ. ಆಮೇಲೆ ನೋಡ್ದೆ ನನ್ನ ಲಕ್ಗೆ ಆ, ಅವಾಗೆಲ್ಲ ಮೆಸೇಜ್ ಬರ್ you have these many missed calls, call back when you're free ಅಂತ ಬರೋದು. ಆ ಥರ ಮೆಸೇಜ್ ಬಂತು. ಒಂದು ಆರು ಏಳು ಸತಿ ಮಿಸ್ ಕಾಲ್ ಬಂದ್ಬಿಟ್ಟಿದೆ. ನಾನು ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ಒಂದು ಆರು ಏಳು ಸತಿ ಕಾಲ್ ಮಾಡ್ಬಿಟ್ಟಿದ್ದಾರೆ ಅವರು. ಕಾಲ್ ಮಾಡ್ಬಿಟ್ಟು, ಹಲೋ, ಹಾ ಸರ್ ಹೇಳಿ, ಅದು ಬ್ಯಾಟ್ರಿ ಲೋ ಆಗ್ಬಿಟ್ಟಿತ್ತು ಸರ್, ಸ್ವಿಚ್ ಆಫ್ ಆಗೋಯ್ತು ಫೋನು, ಅದಕ್ಕೆ ಬೇರೆ ಫೋನಿಂದ <laughs> ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಆ, ಮತ್ತೆ ಆ ನಂಬರಿಂದ ಫೋನ್ ಮಾಡಿದೆ.